देखो ಸರ್, गाय कैसे भेजा हमने.
चार तीत
ಚಾಟಿ ನೋಡಿ ಸ್ನೇಹಿತರೆ, ನಾಲ್ಕು ಹಲ್ಲು ಹಸು ನಿಲ್ಸ್ರಿ ನೋಡಿ ಯಾವ ರೀತಿ ಬ್ರೀಡ್ ಇದೆ. ಇದು ನಮ್ಮ ಹಸು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಸೇಲ್ ಆಗಿದೆ, one lakh thirty five thousand rupees. Breed ಮಾತ್ರ ಭಾಳ ಸೂಪರ್ ಆಗಿದೆ ನೋಡಿ. ನೋಡಿ ಹಸು ಯಾವ ರೀತಿ ಇದೆ ಅಂತೇಳಿ ಕ್ವಾಲಿಟಿ ನೋಡಿ. ಇದು ನಮ್ಮ ಸೇಲ್ ಆಗಿದೆ ಇದು ಹಸು. ಇದನ್ನು ನಾವು ನಿಮಗೆ ಕಳಿಸ್ತಾ ಇದೀವಿ ಕರ್ನಾಟಕಕ್ಕೆ. ಉದ್ರಿ ಬಂದು ಬಹುತ್ ಬೇಹತರೀನ್ ಇದೆ ದಿಕ್ಕ ನೋಡಿ. ಹಸುಗಳ ನೋಡಿ, ಹೆಡ್ ನೋಡಿ, ಬಾಡಿ ನೋಡಿ, ಹೈಟ್ ವೇಟ್ ನೋಡಿ ಯಾವ ರೀತಿ ಇದೆ, ಮಿಲ್ಕಿಂಗ್ ವೇನ್ ನೋಡಿ, ಮತ್ತು ಹಸು ನೋಡಿ ಎಷ್ಟು ಚೆನ್ನಾಗಿದೆ. ಈ ಒಂದು ಅಥವಾ ಇವತ್ತು ಅಥವಾ ನಾಳೆ ಕರ ಹಾಕೊಂದು ಮೂವ್ಮೆಂಟ್ ಇದೆ.
बांधे तो
ಸೂಪರ್ ಇದೆ ಬ್ರೀಡ್ ನೋಡಿ. ಈ ತರ ಬ್ರೀಡ್ ಚಾಯ್ಸ್ ಮಾಡ್ಕೊಳ್ಳಿ. ಒಂದಕ್ಕಿಂತ ಒಂದು ಟಾಪ್ ಬ್ರೀಡ್ ಇದಾವೆ. ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ ಎಲ್ಲ ಪ್ರತಿಯೊಂದು ಹಸುಗಳು. ಕೊಲ ಈ ಕೊಲ ಇಂಡಿವಿಜುವಲ್ ಕಡೆ
एक ही चल रहा है, अलग अलग
ಕಟ್ ಕರೋ. ನೋಡಿ ಸ್ನೇಹಿತರೆ, ಇದು ಇದರಲ್ಲಿ ನಿಮಗೆ ಹೆಚ್ ಎಫ್ ಅಲ್ಲಿ ಪ್ಯೂರಿಟಿ ಬರುತ್ತೆ. ಈ ಹೆಚ್ ಎಫ್ ಅಲ್ಲಿ ಏನಾಗುತ್ತೆ, ವೈಟ್ ಅಲ್ಲಿ ನೋಡಿ ಕ್ವಾಲಿಟಿ ನೋಡಿ ಹಸುಗಳು ಯಾವ ರೀತಿ ಇದೆ ಅಂತ. ಹೈಟ್ ನೋಡಿ, height weight ನೋಡಿ, ನನ್ನ ಹೆಚ್ಚು ಕಡಿಮೆ ನನ್ನ ಲೆವೆಲ್ಗಿದೆ ಇದು ಹೈಟು.
Height height weight
ಮತ್ತು ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಹಸುಗಳನ್ನ ಅಂತ. ಒಂದಕ್ಕಿಂತ ಒಂದು ಟಾಪ್ ಹಸುಗಳು ಆಯ್ಕೆ ಮಾಡಿದೀವಿ ನೋಡಿ. ಇದೆಲ್ಲ
थोड़ा ऑर्डर घुमा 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 नया
ಇದ್ರಲ್ಲಿ ವಾಲ ನೋಡಿ ಸ್ಟ್ರಕ್ಚರ್ ನೋಡಿ ಹಸುಗಳು ಹೆಂಗಿದೆ. ಆಮೇಲೆ ಇನ್ನು ಫಿಫ್ಟೀನ್ ಡೇಸ್ ರಿಮೈನ್, ಅವ್ರು ಪಂದ್ರ ದಿನ ಬಾಕಿ ಏನ ಇಸ್ಕಾ ಹದಿನೈದು ದಿನ ನೋಡಿ ಎಷ್ಟು ಚೆನ್ನಾಗಿದೆ.
अभी आराम से ले जाएगी पंद्रह दिन।
ಇನ್ನು ಇನ್ನು ಭಾಳ ಚೆನ್ನಾಗಿದೆ. ಇನ್ನು ಬಾಟಮ್ ಭಾಳ ಮಾಡೋದಿದೆ. ಈ ತರ ಬ್ರೀಡು ಬಾಟಮ್ ಆದ್ಮೇಲೆ ಏನಂತಾರೆ ಅಂದ್ರೆ ಈ ಹಸುಗಳು ಆಯ್ಕೆ ಮಾಡ್ಬೇಕಂತಾರೆ.
रोका
ಬಾಟಮ್ ಅಲ್ಲ, ಈಗ ಆಯ್ಕೆ ಮಾಡ್ಕೋಬೇಕಾಗಿರೋ ಹಸು ನಮ್ಮಲ್ಲಿ ಬಂದು ಫಿಫ್ಟೀನ್ ಡೇಸ್ ಸೂಟೇಬಲ್ ಆದಾಗ ನೋಡಿ ಎಷ್ಟು ಇನ್ನೂ ಇದೆಯಲ್ಲ. ಆ ಫಸ್ಟ್ ಹಸು ತೋರಿಸಿದ್ನಲ್ಲ ಅದಕ್ಕಿಂತ ಬಾಟಮ್ ಮಾಡತ್ತೆ.
वेंस
ಮಿಲ್ಕಿಂಗ್ ವೇನ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ ಇಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಪ್ರತಿಯೊಂದು ಹಸುಗಳನ್ನ ನೋಡಿ.
अडर अडर पे veins.
ಇಲ್ಲಿ ಇದೆ ಗ್ಯಾಪ್ ನೋಡಿ ಎಷ್ಟಿದೆ. ಈ ಗ್ಯಾಪ್ ಎಲ್ಲ ಫುಲ್ ಫಿಲಪ್ ಆಗುವಂಥ ಗ್ಯಾಪ್ ಇದು. ಟೋಟಲ್ ಇದೆಲ್ಲ ಗ್ಯಾಪ್ ಪೂರ್ತಿ ಫಿಲಪ್ ಆಗುವಂಥ ಹಸುಗಳು. ಮತ್ತು ಇದೆಲ್ಲ ಬಾಡಿ ಇದೆಯಲ್ಲ, ಬಾಡಿ ಸ್ಟ್ರಕ್ಚರು ಹೈಟ್ ವೇಟ್ ಎಲ್ಲ ಸೂಪರ್ ಆಗಿದೆ ನೋಡಿ ಹಸುಗಳು. ತಗೊಂಡೋಗಿ ನೋಡಿ. ಈ ಹಸುನ ನಾವು ಈಗ ಬುಕ್ಕಿಂಗ್ ಅವೈಲೇಬಲ್ ಇದೆ, ಬೇಗ ಬೇಕಾದರೂ ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಇದು ಅಡರ್ ನೋಡಿ ಎಷ್ಟು ಕಾಣ್ತಾ ಇದೆ ಅದು. ಸದಾಮ್ ಹುಸೇನ್ ಡೈರಿ ಫಾರ್ಮಿಂದ ಹೋಗ್ತಾ ಇರೋದು ಹಸುಗಳು. ಒಳ್ಳೆ ಒಳ್ಳೆ ಹಸುಗಳು ಕೊಡ್ತಾನೆ ಸದಾಮ್. बहुत अच्छी सी बढ़िया सी गाय देखो दे, ये हमारा हुसैन डेयरी फार्म है, बहुत अच्छी बढ़िया से बढ़िया एक से एक से टॉप गाय देता है। क्योंकि इसीलिए बोलते हैं कि गाय चुनना भी एक कला होती है और चुन के देना भी एक कला होती है।
Thank you sir, thank you.
इंसान है ना, जो दिल का साफ हो आदमी सामने का भी भला सोचता है।
बिल्कुल सर।
जो दिल का आदमी साफ हो तो उसका भी भला चाहता है, ताकि उसकी गाय भी दो के आगे बढ़े, दूसरा भी जगह दो का कमाए और दूध निकालने वाला भी उससे गाय से कुछ प्राप्त करे। ऐसा नहीं कि दिलाया भेज दिया मेरा कमीशन ले लिया, ऐसा नहीं। जो उसका प्रॉपर नॉलेज हो उसी बंदे से गाय खरीदो। बोलने को तो बहुत लोग बड़ी बड़ी बात करते हैं, लेकिन जो आके एक बार देखता है ना तब पता चलता है कि बंदा कैसा है बोल के। दूसरी गाय चलाओ।
अदंत
देखो ये गाय हम कर्नाटक के लिए चुना है, कर्नाटक ಕೊಟ್ಟಿದ್ದೀವಿ ಇದು. अभी दांत भी नहीं किया गाय, ये गाय अभी दांत भी नहीं किया। देखो कितनी अच्छी है गाय। ये गाय कर्नाटक के लिए भेज रहे हैं। ये नब्बे नाइन्टी थाउजेंड में रुपए दिया। देखो ಚಲೋ ಚಲೋ ಅಭಿ ದಾತ್ ಹಲ್ಲು ಮಾಡಿಲ್ಲ ನೋಡಿ ಹಸುಗಳ ಸ್ನೇಹಿತರೆ. ಇದು ನಿಮ್ಮ ಆ, ಇದು ನಿಮ್ಮ ಆ, ಕರ್ನಾಟಕದಲ್ಲಿ ಹಾವೇರಿ ಹಾವೇರಿ ಜಿಲ್ಲೆ ಹತ್ರ ರಾಣೆಬೆನ್ನೂರಿಗೆ ಹೋಗ್ತಾ ಇರೋ ಹಸು ನೋಡಿ ಯಾವ ರೀತಿ ಇದೆ ಬ್ರೀಡ್ ನೋಡಿ. ಖಡಗಳು ನೋಡಿ ಹಸು ಯಾವ ರೀತಿ ಇದೆ, ಕ್ವಾಲಿಟಿ ನೋಡಿ. ಹತ್ ಹದ್ದಾತ್ ಬಕ ಹದ್ದಾತ್ ದಿಕ್ಕ ನೋಡಿ, ದೇಖ ನೋಡಿ, ಇನ್ನು ಹಲ್ಲೆ ಮಾಡಿಲ್ಲ ಹಸು. ಅಭಿ ದಾತಿ नहीं बनाया गाय. ऐसी गाय चुनो, ऐसी गाय चुनो. ಇಂಥ ಹಸುಗಳು ಆಯ್ಕೆ ಮಾಡೋದ್ರಿಂದ ಡೈರಿ ಫಾರ್ಮ್ ಯಾವತ್ತೂ ಇದೆಯಲ್ಲ, ಇದು ಅಸೆಟ್ ಇದು ಅಂದ್ರೆ ಲಾಭದಾಯಕವಾಗಿ ಬೆಳೀತಾ ಇರುವಂಥ ಹಸುಗಳು. ಇವತ್ತು ಈ ರೇಟ್ ಇದ್ರೆ ನೆಕ್ಸ್ಟ್ ಇದು ರೇಟ್ ಇದೆಯಲ್ಲ, मान के चलो अभी रेट है ना इसके गाय अभी बॉडी स्ट्रक्चर बनाने वाली है और इसका आगे जाके भी गाय में भी प्रॉफिट होता, दूध में भी प्रॉफिट तो बनेगा ही, गाय में भी प्रॉफिट बनता जाता। देखो देखो ये गाय है ना, H F A B S semen की गाय है। देखो इसका अभी भी इस, इसका भी पंद्रह दिन बाकी है, पंद्रह दिन बाकी है। हाइट वेट गाय का देखो, इधर सीधा खड़ा करो, देखो हाइट देखो, बॉडी देखो, गाय का देखो, नस्ल देखो, नस्ल के हिसाब से देखो गाय गाय कैसी है, बॉडी स्ट्रक्चर देखो, हाइट देखो, वेट देखो, सबसे देखो गाय का फेस क्वालिटी में गाय का पता चलता है कैसा दूध देगी या ना देगी बोल के। खड़ा करो थोड़ा, देखो इसका आंचल देखो, अभी बहुत पंद्रह दिन गैप है।
आंचल देखिए,
मान के चलो वो जो गाय देख रहे हैं ना, इधर देखो, ये जो गाय देख रहे हैं ना, इसी से बढ़िया इसी से बढ़िया गड़िया अड्डे बनाती है अभी, क्योंकि थोड़ा कच्ची जाएगी ना।
ऐसे ही अडर बनाएगी, ऐसे ही अडर बनाएगी। ये अभी रेडी है, ये बस रेडी है, एक दो दिन में बच्चा दे देगी।
हाँ हम्म और थोड़ा और अच्छा अडर बनाती है।
ये अभी पंद्रह से बीस दिन कच्ची है।
देखो खुला है अभी, कितना खुला है देखो अडर, इधर दिखाओ अडर अभी बहुत कम है, अभी थन में बहुत गैप है।
हाँ जी,
देखो इधर भी गैप है, इधर भी गैप है, बहुत बनाएगी अभी, अभी अडर बहुत बनाएगी। देखो गैप, पहले लैक्टेशन में कम से कम अट्ठाईस लीटर दूध दिया है, बिल्कुल बढ़िया से गाय है। ऐसी गाय चुनो, डेयरी फार्म अगर सक्सेस करना हो तो ऐसी गाय चुनो, बहुत बढ़िया से नस्ल की गाय है। बंद हो देखो कैसी है गाय।
आंचल देखो कितना गैप पे लगा हुआ है।
हाँ ಎಷ್ಟು ಚೆನ್ನಾಗಿದೆ ನೋಡಿ ಹಸು. ಬೇಕಾದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ, ಮತ್ತೆ ಅವೈಲೇಬಿಲಿಟಿ ಮತ್ತೆ ಸಿಗಲ್ಲ ಅಂತ ಹೇಳ್ಬೇಡಿ. ಒಳ್ಳೆ ಒಳ್ಳೆ ಹಸುಗಳು ಕಳಿಸ್ತಾ ಇದೀವಿ, ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹ್ಮ್ ದೂಸರಿ ಇಲ್ಲ ನೋಡಿ ಸ್ನೇಹಿತರೆ, ಆಯ್ಕೆಗೊಂಡ ಹಸುಗಳು ನಮ್ಮ ಡೈರಿ ಫಾರ್ಮಿಗೆ ಬಂದಿದ್ದಾವೆ. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ನೋಡಿ ಹೈಟ್ ವೇಟ್ ನೋಡಿ, ಹೈಟ್ ನೋಡಿ ಎಷ್ಟು ಲೆಂತ್ ಇದೆ ನೋಡಿ ಹಸು. ಹಸು ಲೆಂಟು ಮತ್ತು ಫೇಸ್ ಫೇಸ್ ಎಕ್ಸ್ಪ್ರೆಷನ್ ನೋಡಿದ್ರೆ ಗೊತ್ತಾಗುತ್ತೆ, ಭಾಳ ಚೆನ್ನಾಗಿದೆ ಹಸು. ಟ್ವೆಂಟಿ ಮಿನಿಮಮ್ ಇಲ್ಲ ಅಂದ್ರೆ ಇಪ್ಪತ್ತೈದು ಇಪ್ಪತ್ತೆಂಟು ಲೀಟರ್ ಹಾಲು ಕೊಡುತ್ತೆ. ಬ್ರೀಡ್ ಮಾತ್ರ ಭಾಳ ಸೂಪರ್ ಆಗಿದೆ ನೋಡಿ. ಇನ್ನೂ ಹದಿನೈದು ದಿನ ಗ್ಯಾಪ್ ಇದೆ.
वेन्स वेन्स
ಮಿಲ್ಕಿಂಗ್ ವೇನಿಂದ ಹಿಡಿದು ನೋಡಿ ಇಲ್ಲಿಂದ ಕಾಣ್ತಾ ಇದೆ ನಿಮಗೆ. ಇದನ್ನ ಇದು ಮಿಲ್ಕಿಂಗ್ ವೇನ್ ಕಾಣುತ್ತೆ. ಇಲ್ಲೂ ಇದು ಪ್ರಾಪರ್ ಆಗಿ ಮತ್ತೆ ಹಿಡಿಯುತ್ತೆ. देखो ಇದರ್ ನೋಡಿ, ಇನ್ನೂ ಬಹಳ ಗ್ಯಾಪ್ ಮಾಡೋದಿದೆ ಇದು. ಇನ್ನೂ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಬಹಳ ಒಂದು ಫಿಫ್ಟೀನ್ ಡೇಸ್ ಟೈಮ್ ಇದೆ. ಇನ್ನೂ ಭಾಳ ಚೆನ್ನಾಗಿ ಮಾಡುತ್ತೆ. ಸ್ಟ್ರಕ್ಚರ್ ಗಿಕ್ಚರ್ ಎಲ್ಲ ಭಾಳ ಚೆನ್ನಾಗಿದೆ ಹಸುಗಳು. ಲೆಗ್ ನೋಡಿ, ಲೆಗ್ ಸ್ಕ್ವೇರು. इसका थोड़ा घाव हुआ, थोड़ा ये टॉपिक क्यों लगाना है इसका? हाँ देखिए ಏಕ್ ನಂಬರ್ ಗಾಯ. ಹಾಂ ನೋಡಿ, ಈ ಥರ ಹಸು ಆಯ್ಕೆ ಮಾಡ್ಕೊಳ್ಳಿ, ನಿಮ್ಮ ಡೈರಿ ಫಾರ್ಮ್ ಯಾವತ್ತೂ ಫೇಲ್ ಆಗಲ್ಲ ಸ್ನೇಹಿತರೆ.
चुप गगन,
ನೋಡಿ ಇದು ಈ ಹಸು ನೋಡಿ ಯಾವ ರೀತಿ ಇದೆ ಅಂತೇಳಿ, ಪ್ಯೂರ್ ಬ್ಲಡ್ ಲೈನು, ಸೂಪರ್ ಆಗಿರೋ ಅಂಥ ಹಸುಗಳು ನೋಡಿ. ಫೇಸ್ ಕ್ವಾಲಿಟಿ ನೋಡಿ ಹಸು ಹೇಗಿದೆ ಅಂತೇಳಿ, ಫೇಸ್ ಕ್ವಾಲಿಟಿಯಲ್ಲೇ ಗೊತ್ತಾಗುತ್ತೆ ಹಸು ಎಷ್ಟು ಹಾಲು ಕೊಡ್ತಾ ಇದೆ ಅಂತೇಳಿ. ಈ ರೀತಿ ಬ್ರೀಡು ಬಹಳ ಕಡಿಮೆ ಸಿಗೋದು, ಸೂಪರ್ ಹಸುಗಳು. ಕೈಸಾಯಿ ಕಾಳ ಗಾಯ್ ಇದು ನೋಡಿ, ಇನ್ನೂ ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಬಹಳ ಗ್ಯಾಪ್ ಇದೆ.
बढ़िया है, बहुत अच्छी है गाय,
ಇನ್ನು ಇನ್ನೂ ಇನ್ನು ಹದಿನೈದು ಇಪ್ಪತ್ತು ದಿನ ತಗೊಳುತ್ತೆ, ಇನ್ನು ಬಹಳ ಚೆನ್ನಾಗಿದೆ. ಮತ್ತು ಬ್ರೀಡು ಇದೆಯಲ್ಲ, ಈ ರೀತಿ ಬಹಳ ಆಯ್ಕೆ ಮಾಡಿ ಹಸುಗಳು ಹುಡುಕಿರ್ತೀವಿ. ನೋಡಿ ಎಷ್ಟು ಗ್ಯಾಪ್ ಇದೆ ಇನ್ನು. ಇನ್ನು ಇದಿದೆಯಲ್ಲ ಪೂರ್ತಿ ಫುಲ್ಫಿಲ್ ಆಗುತ್ತೆ ಇದು. ಈ ಹಸುಗಳನ್ನ ಲೆಗ್ ಸ್ಕ್ವೇರ್ ಇಲ್ಲಿ ತನಕ ಬಂದ್ಬಿಡುತ್ತೆ ನೋಡಿ, ಕ್ವಾಲಿಟಿ ಇದೆ ಹಸುಗಳು. ಈ ರೀತಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಯಾವತ್ತೂ ಇದೆ ಡೈರಿ ಫಾರ್ಮ್ ಇದೆಯಲ್ಲ ಫೇಲ್ ಆಗಲ್ಲ. ಸೊ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಂಡಾಗ ನಿಮ್ಮ ಡೈರಿ ಫಾರ್ಮ್ ಫೇಲ್ ಆಗಲ್ಲ. ಆಯ್ಕೆಯಲ್ಲಿ ನಾವು ಹೇಳೋದಾಗ ಏನಾಗುತ್ತೆ ಅಂದ್ರೆ ಹಸುಗಳು ಫೇಲ್ ಆಗೋ ಚಾನ್ಸಸ್ ಇರುತ್ತೆ.
फेस दिखाओ, फेस।
ನೋಡಿ ಫೇಸ್ ನೋಡಿ ಯಾವ ರೀತಿ ಇದೆ, ಯಾವತ್ತು ಫೇಸಲ್ಲಿ ಇದೆ ನೋಡಿ, ಈ ಫೇಸ್ ಲಿಫ್ಟ್ ಇದೆ ನೋಡಿ. ಈ ರೀತಿ ಇದ್ದಾಗ ಹಸು ಆಲ್ಮೋಸ್ಟ್ ಬ್ರೀಡಲ್ಲಿ ಇರುತ್ತೆ.
कैमरे नहीं आते होगी।
ನೋಡಿ ಒಂದ್ಸಲಿ ನೋಡ್ಕೊಳ್ಳಿ ಅಂತೆ, ಹಸುಗಳು ದೊಡ್ಡ ಫಾರ್ಮಿಂದ ಬಂದಿರೋ ಹಸುಗಳಿದೆ.
कान छोटे है, बढ़िया है, छोटे प्योर है।
ಬಂದು ಇವರೇ ಸೇಮ್ ತುಮಾರಿ ಜೈಸು. ಚಲೋ ಚಲೋ ವಾ ಉಸ್ಕೆ ಭಿ ಚಲೋ.
आई तोर ली गिरलैंडो, गिरलैंडो।
ನೋಡಿ ಗಿರ್ಲ್ಯಾಂಡ್ ಮಿಕ್ಸ್ ಇದು. ಮತ್ತೆ ಇಲ್ಲಿ ಹಸು ದೊಡ್ಡ ಹಸು ಇದ್ದವರಿಗೆ ಫ್ಯಾಟ್ ಡಿಗ್ರಿಗೆ ಫ್ಯಾಟ್ ಡಿಗ್ರಿಗೆ ಅಡ್ಜಸ್ಟ್ ಮಾಡ್ಲಿಕ್ಕೆ ಹಸು ತಗೊಂಡಿರೋದು. ಕೇವಲ ಅರವತ್ತೈದು ಸಾವಿರ ರೂಪಾಯಿ ಇದು. ನೋಡಿ ಹಸು ಹೆಚ್ಚು ಕಡಿಮೆ ಹದಿನಾಲ್ಕರಿಂದ ಹದಿನೈದು ಲೀಟರ್ ಎರಡು ಟೈಮಿಂದ ಹಾಲಿದೆ ಇದು. ನೋಡಿ ಇನ್ನೂ ಭಾಳ ಚೆನ್ನಾಗಿದೆ. ಕರು ಹಾಕಿ ನಾಲ್ಕೈದು ದಿನ ಆಗಿದೆ, ಸೂಪರ್ ಆಗಿದೆ ಕರು. ನೋಡಿ ಫ್ಯಾಟ್ ಡಿಗ್ರಿ ಬೇಕಾದ್ರೆ ಕೇವಲ ಅರವತ್ತೈದು ಸಾವಿರ ರೂಪಾಯಿ ಹಸು ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಹೇಳ್ತೀನಿ, ದೊಡ್ಡ ರೇಟಿಂದು ಇದೆ, ಸಣ್ಣ ರೇಟಿಂದು ಇದೆ. ಕೇವಲ ಅರವತ್ತೈದು ಸಾವಿರ ರೂಪಾಯಿ ಹಸು ಕೊಡ್ತೀನಿ. ನೋಡಿ ಯಾವ ರೀತಿ ಇದೆ. ಇನ್ನು ಇನ್ನು ಭಾಳ ಇದು ಮಾಡೋದಿದೆ, ಇನ್ನು ಹೆಚ್ಚು ಕಡಿಮೆ ಗ್ಯಾಪ್ ಇದೆ, ಚೆನ್ನಾಗಿದೆ. ನೋಡಿ ಈ ಹಸುಗಳನ್ನು ಬೇಕಾದವರು ಬುಕ್ ಮಾಡ್ಕೊಳ್ಳಿ ಬೇಡ ಸ್ನೇಹಿತರೆ, ಭಾಳ ಚೆನ್ನಾಗಿದೆ. ಚಲೋ ನೋಡಿ ಎಷ್ಟು ಚೆನ್ನಾಗಿದೆ ಹಸುಗಳು, ಕ್ವಾಲಿಟಿ ಇದೆ, ಕ್ವಾಲಿಟಿ ಗಿರ್ಲ್ಯಾಂಡ್ ಮಿಕ್ಸು ಫ್ಯಾಟ್ ಡಿಗ್ರಿಗೆಲ್ಲ ಭಾಳ ಚೆನ್ನಾಗೈತೆ ನೋಡಿ ಹಸುಗಳು ಸ್ನೇಹಿತರೆ.
ले बच्चे दे।
ಬೇಕಾದ್ರೂ ಅರವತ್ತೈದು ಸಾವಿರ ರೂಪಾಯಿ ಬುಕ್ ಮಾಡ್ಕೊಳ್ಳಿ ಬೇಗ.
बोलो।
ನೋಡಿ ಈ ಥರ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಒಳ್ಳೆ ನಮ್ಮ ಪಂಜಾಬಲ್ಲಿ ಒಳ್ಳೆ ಒಳ್ಳೆ ಬ್ರೀಡ್ ಸಿಗುವಂಥ ಹಸುಗಳು ನೋಡಿ, ಒಂದಕ್ಕಿಂತ ಒಂದು ಟಾಪ್ ಇದ್ದಾವೆ. ಪ್ರತಿಯೊಂದು ಹಸುಗಳು ನಾವು ಬಹಳ ಬಹಳ ಅದನ್ನು ಗಮನದಲ್ಲಿಟ್ಟು ಚಾಯ್ಸ್ ಮಾಡಿರ್ತೀವಿ. ಸೊ ಈ ರೀತಿ ಹಸುಗಳು ಯಾವತ್ತೂ ಇದೆಯಲ್ಲ ನಿಮ್ಮ ಸ್ನೇಹ ನೋಡಿ ಸ್ನೇಹಿತರೆ, ಈ ಥರ ಹಸುಗಳು ನೀವು ಆಯ್ಕೆ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ನಿಮ್ಮ ಡೈರಿ ಫಾರ್ಮ್ ಫೇಲ್ ಆಗಲ್ಲ. ಒಳ್ಳೆ ಹಸುಗಳ ಆಯ್ಕೆಯಲ್ಲಿ ಎಡುವುದಾಗ ಸಮಸ್ಯೆಗಳು ಇದ್ದವೆ. ಏನು ಗೊತ್ತಾ, ಈ ನೋಡಿ ಒಂದಕ್ಕಿಂತ ಒಂದು ಟಾಪ್ ಹಸುಗಳಿದ್ದಾವೆ. ಕ್ವಾಲಿಟಿ ಹಸುಗಳು ನೋಡಿ ಯಾವ ರೀತಿ ಇರ್ತವೆ ಅಂತ ನೀವು ನೋಡಿ. ಇಲ್ಲಿ ಈ ರೀತಿ ಬ್ರೀಡ್ ನಮ್ಮಲ್ಲಿ ಸಿಗುತ್ತೆ. ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಅನ್ಸಿದ್ರು ಬ್ರೀಡ್ ಇದೆಯಲ್ಲ, ಇದೇ ಹಸುನ ನಾನು ಬೇರೆ ಕಡೆ ತೊಗೊಂಡೋಗಿ ಮಾರಿದಾಗ ನನಗೆ ಎಷ್ಟು ಸಿಗುತ್ತೆ ಅನ್ನೋದು ಗೊತ್ತು. ಬಟ್ ರೈತರಿಗೆ ಒಳ್ಳೆ ಬ್ರೀಡ್ ಕೊಡ್ಬೇಕಂತ ಆಸೆ ಇದೆ. ಇವೆಲ್ಲ ಬುಕ್ ಆಗಿದೆ. ಇನ್ನು ಎರಡು ಹಸು ಇದೆ, ಅವೈಲೇಬಿಲಿಟಿ ಯಾರಾದಿದೆ ಬೇಗ ಬುಕ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳನ್ನು ಕೊಡ್ತಾ ಇದೀವಿ Nisarga dairy farm.